Om Shanti. February 4 ತಾರೀಕು shiva paramatmana vani. ಆತ್ಮೀಯ ಜೋಕುಲೆ, ಸಂಗಮಡು ನಿಕುಲು ನಿಕ್ಲೆಗ್ ಮಸ್ತ್ ಒಂಜಿ ಪೊಸ ಪೊಸ ವಾಯಿನಂಚಿನ ಒಂಜಿ ನಾಲೆಜ್ ತಿಕ್ಕುದುಪ್ಪುಂಡು. ಅವು ಒಯ್ಕ್ ಕಂಪೇರ್ ಮನ್ಪೆರ್ಲ ಸಾಧ್ಯ ಇಜ್ಜಿ. ಅಂಚಿನ ಒಂಜಿ ನಮಕ್ ಜ್ಞಾನ ನಿಕ್ಲೆಗ್ ಗೊತ್ತುಂಡು. ಎಂಕುಲು ಪ್ರತಿ ಆತ್ಮಲ್ಲ ಆ್ಯಕ್ಟರ್ಸ್ ಆದುಲ್ಲ. ಒಂಜರಿಯನ ಪಾರ್ಟ್ ಬೊಕ್ಕೊರಿಯಾಗ ಆಪ್ ತಿಕ್ಕುಜಿ, ಅವು ಒಂಜೇ ಲೆಕ್ಕ ಉಪ್ಪುಜಿ. ಒರಿಯನ ಪಾರ್ಟ್ ಬೊಕ್ಕೊರಿಯಾಗ ಮ್ಯಾಚ್ ಆಪುಜಿ. ಒರಿ ಒರಿಯನ ಒಂಜೊಂಜಿ ಪಾತ್ರಲು ಏರ್ನಲ ಒಂಜೇ ಲೆಕ್ಕ ಪಾತ್ರ ಈ ಜಗತ್ತಡ್ ಇಜ್ಜಿ. ಅಂಚಿನ ಒಂಜಿ ಸುಂದರವಾಯಿನಂದು ಒಂಜಿ ರಹಸ್ಯ. ಸೊ ಅಂಚ ಬೊಕ್ಕ ಮಾಯೊಡ್ದು ಒಂಜಿ ಅವೇನು ಕ್ರಾಸ್ ಆಯೆರೆ, ಅವೇನು ಐರ್ದು ಒಂಜಿ ವಿನ್ ಆಯೆರೆ. ಅಪಗ ನಿಕುಲು ಜೋಕುಲು ಒಂಜಿ ಕ್ಷತ್ರಿಯ ಪನ್ ಆವಿಡ್ದು ವಾ ಯುಕ್ತಿಡ್ ನಿಕುಲೆಗ್ ನಿಕುಲೆಗ್ ತಿಕ್ಕುದುಪ್ಪುಂಡು ಪನ್ಪುಲೆಕ ಪಂಡ ಆತ್ಮೀಯ ಕ್ಷತ್ರಿಯರ್ ನಮ. ನಿಕುಲು ಸದಾ ಶ್ರೀಮತೋಡು ನಡಪೋಡು ಪನ್ಪೇರು. ಆತ್ಮ ಅಭಿಮಾನಿ ಆದ ಪರಮಾತ್ಮನ ನೆನಪು ಮನ್ಪೊಡು. ಕಾಂಡೆ ಕಾಂಡೆ ಲಕ್ಕದು ಬೇಗ ಅಮೃತ ವೇಳೆಡ್ ಯಾ ನೆನಪುದ ಮಲ್ತಂಡ ಅಭ್ಯಾಸ ಮಲ್ಪುಣ, ಅಭ್ಯಾಸ ಮಲ್ಪೊಡು, ನೆನಪು ಮಲ್ಪುಣ. ಅಪಗ ಮಾಯೊಡ್ದು ನಿಕುಲು ವಿಜಯ ಆಪರು, ವಿಜಯ ಪ್ರಾಪ್ತಿ ಆಪುಂಡು. ಬೊಕ್ಕ ಉಲ್ಟ ಸುಲ್ಟ ಸಂಕಲ್ಪನು ಅರ್ದು ಬಚವಾಪರು ವ್ಯರ್ಥೊರ್ದು. ನೆನಪುದ ಆತ್ ಪ್ರೀತಿದ ಯುಕ್ತಿಯೇ ಮಾಯಾಜೀತ ಮಲ್ಪೆರೆ ಸಾಧ್ಯ ಉಂಡು ಪಂತೇರು. ಇಂದುವೇ ನಮ್ಗೆ ಕೊರ್ಪಿನ ಯುಕ್ತಿ ನಮ ಮಾಯಾಜೀತ ಆಯೆರೆ. ನಮ್ಮ ಬೇತೆ ಸ್ಥೂಲೋಡು ಅಸ್ತ್ರಶಸ್ತ್ರಲೆನ್ ಪತ್ತೊಂದು ಕ್ಷತ್ರಿಯತ್ ನಮನ ಮಾಯಾ ರಾವಣಿ ಬೊಕ್ಕ ವ್ಯರ್ಥ ಸಂಕಲ್ಪಲು ಬೊಕ್ಕ ಎಂಚಿನಲ ಇತ್ತಂಡ ವಿಘ್ನಲು ಒವ್ವೇ ಇತ್ತಂಡ ಅವೇನು ನಮ ಕಳೆಯೋಡು. ಐಟ್ ಕ್ಷತ್ರಿಯ ಅವಡು. ಕ್ಷತ್ರಿಯ ಎಂಚಾಪಿನ ಆತ್ಮೀಯ ಕ್ಷತ್ರಿಯ. ನಮ್ಮ ಮಿತ್ತು ನಮ್ಮ ಪಂಚೇಂದ್ರಿಯ, ನಮ್ಮ ಕರ್ಮೇಂದ್ರಿಯದ, ನಮ್ಮ ಸೂಕ್ಷ್ಮ ಇಂದ್ರಿಯದ ಅವೇನು ಕಂಟ್ರೋಲಿಂಗ್ ರೂಲಿಂಗ್ ಮಲ್ಪುನ ಮನಸ್ಸು ಬುದ್ಧಿನ ವ್ಯರ್ಥ ಐಟ್ ನಡಪೆರೆ ಬಲ್ಲಿ, ಓಲ ವಿಘ್ನ ಬರಿಯರೆ ಬಲ್ಲಿ, ಐಟ್ ನಮ್ಮ ಕ್ಷತ್ರಿಯ ಪನ್ನ. ಅಂಚ ಕ್ಷತ್ರಿಯ ಪಂಡ ಸ್ಥೂಲೋಡು ನಮ ಯೋಧೆರತ್, ಸ್ಥೂಲೋಡು ನಮ ಪೋದು ಅಸ್ತ್ರಶಸ್ತ್ರ ಪತ್ತೊಂದು ಬೊಕೊರಿಯಾಗ ಶಾಂತಿ ದುಃಖ ಕೊರೊಂದು ಬೊರ್ಚಾಂದಿನ ಮಲ್ತೊಂದು ಪತ್ತೊಂದು ಅವ್ವತ್ ಅವೇನು ಭಗವಂತೆ ಪನ್ಪೇರು.
ಅಂಚೆನೆ ಗೀತೆ ಆದುಂಡು ಒಂಜಿ ಏರ್ನ ಒಟ್ಟಿಗೆ ಉಲ್ಲೇರು ಭಗವಂತೆ ಪನ್ಪಿನಂಚಿನ. ಪರಮಾತ್ಮೆ ಪನ್ಪೆರ್ ಈ ಮನುಷ್ಯ ಮಲ್ತದಿನ ಗೀತೆ ಪಂಡ ಭಕ್ತಿ ಮಾರ್ಗದ ಗೀತೆ ಅವು. ನೆತ್ತ ಅರ್ಥ ಓ ಏರೆಗ್ಲ ಅರ್ಥ ಆಪುಜಿ, ಅರ್ಥ ಆತುಜಿ. ಗೀತಾ ಭಜನ ಪೂರ ಪಂಡ ಪನ್ಪೆರ್, ಮಹಿಮೆ ಮಲ್ಪುವೆರ್ ಭಕ್ತೆರ್ಲ. ಆಂಡ ಅಕ್ಲೆಗ್ ಅರ್ಥ ಗೊತ್ತುಜಿ. ಐತ ಯಥಾರ್ಥ ಅರ್ಥ ದಾದ, ಏಪ ಪಂತಿನಿ, ಏರೆಗ್ ಪಂತಿನಿ, ಎಂಚ ಪಂತಿನಿ, ಒಲ್ಪ ಪಂತಿನಿ, ದಾಯೆ ಪನ್ಪಿನಿ ಗೊತ್ತುಜಿ. ಮಹಿಮಾ ಮಸ್ತ್ ಮಲ್ಪುವೆರ್. ಆಂಡ ನಿಕುಲು ಜೋಕುಲೆಗ್ ಮಹಿಮಾ ನಿಕುಲ್ನ ನಿಕುಲ್ನ ಜೋಕುಲ್ನ ಏರ್ನಲ ಮಹಿಮೆ ಇತ್ತೆ ಮಲ್ಪುಜೆರ್. ದಾಯೆ ದಾಯೆ ಪಂಡ ಜೋಕುಲು ಏಪಲ ಮಹಿಮಾ ಮಲ್ಪುಜೆರ್, ಅಮ್ಮೆರ್ನ ಏಪಲ ಮಲ್ಪುಜೆರ್. ದಾಯೆ ಪಂಡ ಅಮ್ಮೆರೆಗ್ ಗೊತ್ತುಂಡು ಇತ್ತೆ ನಿಕುಲು ಎನ್ನ ಜೋಕುಲು ಪಂಡದು. ಐಕೋಸ್ಕರ ಜೋಕುಲೆಗ್ಲ ಗೊತ್ತುಂಡು ಇಂದು ಎನ್ನ ಎಂಕಲ್ನ ಅಮ್ಮೇರು ಪಂಡದು. ಉಂದು ಮಸ್ತ್ ಬೇಹತ್ತದ ವಿಚಾರ ಅಂದ್ ಪನ್ಪೆರ್. ಬೇಹತ್ತದ ಅಮ್ಮೆರೆನ್ ಯಾದ್ ಮಲ್ಪೊಡು. ಇತ್ತೆ ಮುಟ್ಟಲ ನೆನಪು ಮಂತೊಂದುಂಡು ಉಳ್ಳಾರ್. ಆಂಡ ಹೇ ಬಾಬಾ ಅಂದ್ ಪನ್ಪಗೆ ನಮ. ಆಂಡ ಆರ್ನ ಪುದರ್ ಶಿವ ಬಾಬಾ. ಬಾಬಾ ಪಂಡ ಅಮ್ಮೇರು, ಶಿವ ಪಂಡ ಕಲ್ಯಾಣಕಾರಿ. ಅಂಚಿನ ನಿರಾಕಾರಿ ಪರಮಾತ್ಮೆ ಆತ್ಮಲ್ನ ತಂದೆ. ನಮ ಆತ್ಮಲು ಅಂಚನೆ ಶಿವಬಾಬಲ. ಆರು ಪರಮಾತ್ಮ, ಅರೆನ ಸುಪ್ರೀಂ ಅಂದ್ ಪನ್ಪುಂಡು, ಸುಪ್ರೀಂ ಸೋಲ್ ಅಂದ್ ಪನ್ಪ. ಆರ್ನ ಜೋಕುಲು ನಮ ಸೋಲ್ಸ್ ಮಾತಾತ್ಮಲು. ಅರೆನ ಸುಪ್ರೀಂ ಸೋಲ್ ಉಂದು. ಆರ್ನ ನಿವಾಸ ಸ್ಥಾನ ಪರಮಧಾಮ. ನಮ್ಮಲ ಮಾತಾತ್ಮೊಲ್ಲ ನಿವಾಸ ಸ್ಥಾನ ಪರಮಧಾಮನೆ ಬ್ರಹ್ಮಾಂಡ. ಆಕ್ಟರ್ಸ್ನಕುಲೆ ಸೋಲ್ಸ್ ಆತ್ಮೋಲು. ಶರೀರ ಆ್ಯಕ್ಟ್ ಮನ್ಪುಜಿ, ಆತ್ಮಲೇ ಆ್ಯಕ್ಟ್ ಮನ್ಪುಂಡು, ಶರೀರ ಯೂಸ್ ಮನ್ಪುಂಡು. ನಾಟಕೊಡು ಆ್ಯಕ್ಟರ್ಸ್ ನಂಬರ್ ವಾರ್ಸ್ ಉಪ್ಪುವೆರ್, ಒಂಜೇ ಲೆಕ್ಕ ಮಾತ್ರನಲ್ಲ ಆ್ಯಕ್ಟಿಂಗ್ ಉಪ್ಪುಂಡು ಇಜ್ಜಿ. ಒರಿಯನ ಪಾರ್ಟ್ ಅನುಸಾರವಾದ ಅಕ್ಲೆಗ್ ಅಕಲಕ್ಲೆಗ್ ಚಾ ಇಂದು ಚಾರ್ಜ್ಲ ಅಕ್ಲೆಗ್ ತಿಕ್ಕುಂಡು, ಪಗರ್ಲ ತಿಕ್ಕುಂಡು ಪೈಸಾಲ.
ಅಂಚೆನೆ ಅಕಲ್ನ ಪೇಮೆಂಟ್ ಆಪುಂಡು ಅಕಲಕಲ್ನ ನೆಕ್ ತಕ್ಕ, ಅಕಲಕಲ್ನ ನಾಟಕೊಡ್ಲ ಅಕಲಕಲ್ನ ಪಾಠ ತಕ್ಕ ಕೊರ್ಪೆರ್. ಅಂಚೆನೆ ಪ್ರತಿಯೊಂಜಿ ಆತ್ಮಲ ಅವಳು ಉಪ್ಪುಂಡು. ಆಂಡ ಮಾತೆರ್ಲ ಮೂಲು ಬತ್ತದ ಪಾತ್ರಧಾರಿಲು. ಆಂಡ ನಂಬರ್ ವಾರ್ ನಂಬರ್ ವಾರಾದ್ ತಿಕ್ಕುಂಡು ಅಕಲಕಲ್ನ ಪಾತ್ರ. ನೇನ್ ಮಾತ ಪರಮಾತ್ಮೆ ಕುಲ್ಲುದು ನಮಕ್ ಆತ್ಮೊಲೆಗ್ ಅವಿನಾಶಿ ಪಾರ್ಟ್ ಉಂದು ಫಿಕ್ಸ್ ಆದುಂಡು ಪನ್ಪೆರ್. ಒರಿಯನ ಪಾತ್ರ ಒರಿಯನ ಪಾತ್ರದ ಲೆಕ್ಕ ಉಪ್ಪುಜಿ ಪನ್ಪೆರ್. ಒರಿಯನ ತಾಕತ್ತು ಒರಿಯನ ಲೆಕ್ಕ ತಾಕತ್ ಬೊಕ್ಕ ಒರಿಯನ ತಾಕತ್ತು ಉಪ್ಪುಜಿ ಪನ್ಪೆರ್. ನಿಕ್ಲೆ ಗೊತ್ತುಪ್ಪುಂಡು ಜೋಕ್ಲೆಗೊಂದು ಮಸ್ತ್ ಎಡ್ಡೆ ಪಾರ್ಟ್ ಏರ್ನ ಪಂಡಂಡ ಏರ್ ಫಸ್ಟಿಗೆ ಶಿವನ ರುದ್ರಮಾಲೆಡ್ ಉಲ್ಲೇರ್ ಅಕಲ್ನ ಶ್ರೇಷ್ಠ ಪಾರ್ಟ್. ನಾಟಕೊಡು ಲ ಏರ್ ಎಡ್ಡೆ ಎಡ್ಡೆ ಆ್ಯಕ್ಟರ್ಸ್ನಕುಲು ಉಪ್ಪುವೆರ್, ಅಕಲ್ನ ಏತ್ ಮಹಿಮೆ ಮಲ್ಪುವೆರ್. ಅಕಲೆನ್ ತೂಯೆರೆನೆ ಕ್ಯೂ ತಲೆಕ ಲೈನುಡು ಉಂತುದು ತೂಪೆರ್. ಉಂದು ಬೇಹೊತ್ತದ ಡ್ರಾಮಾ. ಈ ಬೇಹೊತ್ತದ ಡ್ರಾಮೊಡು ಐಡ್ದಲ ಏತ್ ಶ್ರೇಷ್ಠ, ಐಡ್ದಲ ಶ್ರೇಷ್ಠಾದಿ ಶ್ರೇಷ್ಠ ಒರೇ ಅಮ್ಮೆರ್. ಆರ್ ಆತ್ ಶ್ರೇಷ್ಠಾದಿ ಶ್ರೇಷ್ಠ ಆ್ಯಕ್ಟರ್, ಕ್ರಿಯೇಟರ್, ಡೈರೆಕ್ಟರ್ ಲಾ ಅರೆನ್ ಪನ್ಪುಂಡು. ಒರಿದಿನ ಪೂರ ಹದ್ದದ ಆ್ಯಕ್ಟರ್ಸ್ ಬೊಕ್ಕ ಡೈರೆಕ್ಟರ್ಸ್ ನಕುಲು ಅಕಲ್ನಕಲ್ನ ಅಕಲ್ನಕಲ್ನ ಪಾತ್ರೊಲು ಉಪ್ಪುಂಡು. ಪಾರ್ಟ್ ಆತ್ಮನೇ ಮಲ್ಪುನು. ದೇಹ ಅಭಿಮಾನದ ಕಾರಣೊಡ್ದಾತ್ರ ಮನುಷ್ಯ ಮನುಷ್ಯನ ಪಾರ್ಟ್ ಅಂದ್ ಪನ್ಪ ನಮ. ಪಾರ್ಟ್ ಮಾತ ಆತ್ಮದನೆ, ಆತ್ಮ ಅಭಿಮಾನಿ ಆದುಪ್ಪೊಡು. ಪರಮಾತ್ಮೆ ಪನೊಂದು ಸಮಜಾವೊಂದುಲ್ಲೆರ್ ಸತ್ಯಯುಗೊಟು ಆತ್ಮ ಅಭಿಮಾನಿ ಆದುಪ್ಪುವ, ಪರಮಾತ್ಮನ ಪರಿಚಯ ಗೊತ್ತುಪ್ಪುಜಿ. ಕಲಿಯುಗೊಡು ಆತ್ಮ ಅಭಿಮಾನಿ ಇಪ್ಪುಜ, ಪರಮಾತ್ಮನಲ ಪರಿಚಯ ಇಜ್ಜಿ. ಅಪಗ ನಿಕುಲು ಆತ್ಮ ಅಭಿಮಾನಿ ಆಪರ್. ಇತ್ತೆ ಸಂಗಮುಡು ಭಗವಂತೆ ಪಂಡಿ ಬೊಕ್ಕ ಐಡ್ದಕ ಅಮ್ಮೇರೆಗ್ಲ ಪರಿಚಯ. ಸತ್ಯಯುಗೊಟ್ಟು ನಮ್ಮ ಮಾತ್ರ ಆತ್ಮಾಭಿಮಾನೋಡುಲ್ಲ ಅಂಡ ಪರಮಾತ್ಮನ ಗೊತ್ತುಜಿ. ಕಲಿಯುಗೊಡು ನಮ್ಮಲ ಗೊತ್ತುಜಿ, ಅಮ್ಮೇರ್ನಲ ಗೊತ್ತುಜಿ. ಸಂಗಮುಡು ಏಪ ಪರಮಾತ್ಮೆ ಬತ್ತದ ನಮಕ್ ಪನ್ಪೆರ್ ಅವು ಸಂಗಮ. ಅಪಗೈಟ್ ಕೂಡ ರಡ್ಡುಲ ಗೊತ್ತಾಪುಂಡು, ಎನಾತ್ಮ ಬೊಕ್ಕ ಎನ್ನಮ್ಮೆರ ಪರಮಾತ್ಮೆ ಅವು ಏರು ಪನ್ಪಿನ ಪೂರ ಸ್ಪಷ್ಟ ಆಪುಂಡು. ನಿಕುಲು ಬ್ರಾಹ್ಮಣ ಜೋಕುಲು ಏತ್ ಏತ್ ನಿರಾಲಿ ಈ ಜ್ಞಾನ ನಿಕ್ಲೆ ತಿಕ್ಕೊಂಡು ಪನ್ಪೇರು ಭಗವಂತೆ. ನಿಕುಲಿಗೆ ಅರ್ಥ ಮುಂತು ಅಂದಾರ್ ನಿಕುಲು ಸಬ ಮಾತ ಆತ್ಮದಲ ಆ್ಯಕ್ಟರ್ಸ್ ನಕುಲು.
ನಾಟಕೊಡು ಎಂಚ ನಮ್ಮ ಪಾರ್ಟ್ ಮಲ್ಪು ಅಂಚೆನೆ ಆತ್ಮದ ಧಾರಣ, ಆತ್ಮ ಧಾರಣ ಮಲ್ಪುಂಡು. ಎಡ್ಡೆ ಆತ್ಮ ಪಾರ್ಟ್ಲ ಆತ್ಮನೆ ಮಲ್ಪುನು, ಆತ್ಮನೆ ಪನ್ಪಿನಿ. ಯಾನ್ ಗವರ್ನರ್, ಯಾನ್ ಅವು, ಯಾನ್ ಉಂದು, ಯಾನ್ ಮಿನಿಸ್ಟರ್ ಅವು ಉಂದು ಪನ್ಪ ಅಂಚ ಅವು ಏರ್ ಪನ್ಪಿನಿ? ಆತ್ಮನೆ ಪನ್ಪಿನಿ, ಅವೇ ಪಾತ್ರ ಮಲ್ಪುನು. ಆಂಡ ಆತ್ಮ ಅಭಿಮಾನಿ ಆದುಪ್ಪುಜ. ಸತ್ಯಯುಗಡು ಮಾತ ಅರ್ಥ ಆಪುಂಡು. ಒಂಜಿ ಶರೀರ ಬುಡ್ದು ಬೊಕ್ಕೊಂಜಿ ದೆತೊನುವ ಆಂಡ ನಮ್ಮ ಆತ್ಮ ಅಭಿಮಾನೊಡು ಉಪ್ಪುವ. ಏನ್ ಭಗವಂತೆ ಪನ್ಪಿನಿ. ಇತ್ತೆ ಶೂದ್ರರ್ದು ದೇವತಾ ಮಲ್ಪುವೆರ್. ಐನ್ ಐಕ್ ನಡುಟು ಬ್ರಾಹ್ಮಣ ಆಪ, ಉತ್ತಮ ಬ್ರಾಹ್ಮಣರು. ಈತ್ ಬ್ರಾಹ್ಮಣರು ಜನ ಒಲ್ತು ಬತ್ತನೆ ಏರ್ ಮಲ್ತೀನಿ? ಉಂದೆನ್ ಮಾತ ನಮ ಅರ್ಥ ಮಂತೊನೊಡು. ಅರ್ಥ ಮಲ್ತೊಂದು ನಮ ಬೊಕ್ಕೊರಿಯಾಗ ಪನೊಂದು ಪೋಡು. ಪರಮಾತ್ಮನ ನಿಜ ಪರಿಚಯನು ಬೊಕ್ಕ ಆರ್ನ ಸತ್ಯ ಮಹಿಮೆನು ಏತ್ ನಮ್ಮ ಬೊಕ್ಕೊಂಜಿ ಜೋಕುಲೆ ಪಂಡ ಆತ ಆ ಜೋಕುಲ್ಲ ಉದ್ಧಾರ ಆಪೆರ್, ಅಕ್ಲ್ನ ಪ್ರಾಪ್ತಿನ ಮಲ್ತೊನ್ವೆರ್. ಧಾರಣಗ್ ಪಾಯಿಂಟ್ ಆದುಂಡು. ಆತ್ಮಾಭಿಮಾನ ಆದ್ ಬೇಹತ್ತದ ನಾಟಕನ ಆಟಕೊಡು ಹೀರೋ ಪಾರ್ಟ್ ಮಲ್ಪುಲೆ ಪನ್ಪೆರ್. ಪ್ರತಿಯೊಂಜಿ ಆ್ಯಕ್ಟ್ಲ ಪಾರ್ಟ್ ಅಕಲ್ನ ಅಕಲ್ನ ಪಾತ್ರಧಾರಿನಕಲ್ನ. ಅಂಚ ತುಪ್ಪುನಗ ಒರಿಯನ ಪಾತ್ರ ಒರಿಯಗ್ ಕಾಂಪೀಟ್ ಮನ್ಪೊಡ್ಚಿ, ಆಂಡ ಫಾಸ್ಟ್ ಪೋಲೆ ಪನ್ಪೆರ್. ಒರಿಯಡ ಚಾಲೆಂಜ್ ಮಲ್ಪುನು, ಐಟ್ ಜೆಲಸಿ ಆಪಿನಿ ಅವು ಮಾತ ಆಯೆರೆ ಬಲ್ಲಿ. ಕಾಂಡೆ ಕಾಂಡೆ ಲಕ್ಕುದು ತನ್ನಡ ತಾನೇ ಪಾತೆರೊಂದುಪ್ಪುಲೆ, ಆ ಅಭ್ಯಾಸ ಮಲ್ಪುಲೆ. ಈ ಶರೀರೊಡು ಕರ್ಮೇಂದ್ರಿಯ ಬೇತೆ, ಪರಮಾತ್ಮೆ ಏತ್ ಮೀಟ. ಯಾನ್ ಈ ಶರೀರ ಅತ್ತು, ಈ ಶರೀರೊಡ್ದು ಯಾನ್ ಪರೆ, ಯಾನ್ ಆತ್ಮ. ಭಗವಂತೆ ಏತ್ ಮಧುರಾತಿ ಮಧುರ ಆದುಲ್ಲೆರ್, ಏತ್ ಪ್ರೀತಿಡ್ ನಮಕ್ ಈ ಜ್ಞಾನನು ಅರ್ಥ ಮಂತು ಕೊರೊಂದುಲ್ಲೆರ್. ಸೃಷ್ಟಿದ ಆದಿ ಮಧ್ಯ ಅಂತ್ಯದ ಜ್ಞಾನನು ಕೊರ್ಪೆರ್. ವರದಾನ ಆದುಂಡು. ಪರಮಾತ್ಮನ ಸಂಸ್ಕಾರನು ತನ್ನ ಸಂಸ್ಕಾರ ಮಲ್ತೊಂದುಪ್ಪೆರ ಏರ ಅಕುಲು ವ್ಯರ್ಥ ಇಜಿಂಡ ಪುರಾಣ ಸಂಸ್ಕಾರೊಡ್ದು ಮುಕ್ತ ಆಪೆರ್. ಉಂದು ಬಾರಿ ಇಂಪಾರ್ಟೆಂಟ್, ಉಂದು ಬಾರಿ ಇಂಪಾರ್ಟೆಂಟ್. ಮಾತೆಕ್ಲಂದು ಆಧಾರ. ನಮ್ಮ ದಾದ ಆವೊಡು ಒಂದು ಉಲ್ಲನ ನಮ್ಮ ಲಕ್ಷ್ಯ ಐತ ಲಕ್ಷಣ ಅಂದು. ಭಗವಂತನ ಸಂಸ್ಕಾರವನ್ನು ಏರು ಅವೇನು ಎನ್ನ ಸಂಸ್ಕಾರ, ಅವು ನಿಜ ಸಂಸ್ಕಾರ ಎನ್ನವು. ದಪಣ ಪರಮಾತ್ಮನ ಜೋಕುಲು ಆರ್ ಆತ್ಮ ಆರ್ಲ ಪರಮಾತ್ಮ ನಮಲ ಆತ್ಮಲು ಅರಡೆಂಜಿನ ಉಂಡವು ಪೂರ ಈ ಆತ್ಮಡೊಪ್ಪೊಡು. ಅವು ಉಂಡ ಇಜ್ಜ ಪನ್ಪಿನ ಚೆಕಿಂಗ್ ಪುರುಷಾರ್ಥ ಮಲ್ತದು ನಮ ಐಕ್ ಸರಿಯಾದ ಆಯಡ ನಮ್ಮ ವ್ಯರ್ಥಲ ಕಥಮಾಪುಂಡು. ನಮ್ಮ ದುಂಬುದ ಪೂರಾ ಸಂಸ್ಕಾರ 23 ಜನ್ಮದ ಸಂಸ್ಕಾರ ಮುಕ್ತ ಆಪುಂಡು.
ಓಲ ವ್ಯರ್ಥ ಸಂಕಲ್ಪ, ಪುರಾಣ ಸಂಸ್ಕಾರ, ದೇಹ ಅಭಿಮಾನದ ಸಂಬಂಧೋಡು ಆತ್ಮಿಕ ಸ್ವರೂಪೊಡು ಸಂಸ್ಕಾರ ಬಾಪ್ ಸಮಾನ ಆವೊಡು. ಎಂಚ ಅಮ್ಮೆರ್ ಸದಾ ವಿಶ್ವ ಕಲ್ಯಾಣಕಾರಿ, ಪರೋಪಕಾರಿ ಬೊಕ ಹೃದಯ ಕರುಣಾ ಹೃದಯ ವರದಾತ ಆದುಲ್ಲೆರ, ಅಂಚೆನೆ ಯಾನ್ಲ ಸಂಸ್ಕಾರ ಎನ್ನ ಸಂಸ್ಕಾರಲ ಆತ ನ್ಯಾಚುರಲ್ ಆದ್ ಪೋಡು. ಸಂಸ್ಕಾರ ಅಲ್ಪುನ್ ಪಂಡ ಸಂಕಲ್ಪ, ವಾಣಿ, ಕರ್ಮ ಸ್ವತಃ ಆ ಪ್ರಮಾಣೊಡು ಉಪ್ಪೊಡು. ಜೀವನೊಡು ಸಂಸ್ಕಾರ ಪಂಡ ಒಂಜೇ ಚಾವಿ ಐಟ್ ಸ್ವತಃ ಇತ್ತುಂಡ ನಮ್ಮ ಮೆಹನತ್ ಉಪ್ಪುಜಿ, ಮೆಹನತದ ಜರೂರತ್ ಉಪ್ಪುಜಿ. ಸಂಸ್ಕಾರ ಪನ್ಪಿನನೆ ಒಂಜಿ ಚಾವಿದ ಲೆಕ್ಕ, ಕೀತ ಲೆಕ್ಕ. ಸ್ಲೋಗನ್ ಆದುಂಡು ಆತ್ಮಿಕ ಸ್ಥಿತಿಟ್ ಸ್ಥಿತಾದ ತನ್ನ ರಥ, ರಥ ಪಂಡ ಶರೀರೊಡ್ದು ಕಾರ್ಯ ಮಲ್ತೊಂದು ಉಪ್ಪುನಕುಲೆ ಸಚ್ಚೇ ಪುರುಷಾರ್ಥಿ, ಸತ್ಯ ಸತ್ಯ ಪುರುಷಾರ್ಥಿನಕುಲು. ಎಂಚ ಆತ್ಮಿಕ ಸ್ಥಿತಿಟ್ ಸ್ಥಿತಾದ ಯಾನ ಆತ್ಮ ಪನ್ಪಿನ ಸ್ಮೃತಿ ಕಂಪ್ಲೀಟ್ ಆ ಸ್ಥಿತಿಟ್ ಕುಲ್ಲೋಡು ನಮ. ಬೊಕ್ಕ ಈ ಶರೀರ ಎನ್ನ ರಥ, ಯಾನ್ ಈ ರಥೊಡ್ದು ಎನ್ನ ಕೆಲಸೊನು ಯಾನ್ ಮಲ್ತೊಂದುಲ್ಲೆ. ಈ ಸ್ಮೃತಿಟ್ ನಮ್ಮ ಕಾರ್ಯ ನಮ್ಮ ಕರ್ಮ ಮಲ್ತೊಂದಿತ್ತಡ ಐದ ಮಿತ್ತದ ಪುರುಷಾರ್ಥ ಬೊಕ್ಕೊಂಜಿ ಕರ್ಮಯೋಗಿ ಇಂದಲ ಬಾಪ ಪನ್ಪೆರ್. ವಿಚಾರ ಮನ್ಪುಲೆ, ವಿಚಾರ ಮನ್ಪುಗ ಅಂಚೆನೆ ಆಯೆರೆ ಪರಮಾತ್ಮನ ಸಂಸ್ಕಾರನು ಎನ್ನ ಸಂಸ್ಕಾರ ಮಲ್ತೊನ್ನಂಚಿನ ಸತಪ್ರಯತ್ನನು ನಮ ಬರ್ಕ. ಪರಮಾತ್ಮೆ ಖಂಡಿತವಾದ ತನ್ನ ತಮ್ಮೊಟ್ಟಿಗೆ ಉಲ್ಲೇರು, ಬೈದೇರು, ತನ್ನ ಸಾತಡೆ ಉಲ್ಲೇರು, ಆರು ಖಂಡಿತವಾದ್ಲ ನಮಕ್ ಸಹಯೋಗ ಕೊರತೆ ಕೊರ್ಪೆರ್, ಮದತ್ ಮನ್ಪುವೆರ್. ಓಂ ಶಾಂತಿ.